Hi guys, welcome to my channel. ಇವತ್ತು ನಾನು ಸೊಪ್ಪಿನ ಸಾಂಬಾರು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಇದು. ಅದಕ್ಕೆ ಬೇಕಾಗಿರೋಂತಹದ್ದು ಎಲ್ಲ ಥರದ ಸೊಪ್ಪು. ಮೊಸೊಪ್ಪು ಸಾರಿಗೆ ಯಾವುದೇ ಸೊಪ್ಪು ಹಾಕ್ತೀವಿ ಎಲ್ಲ ಥರದ್ದು ನಿಮ್ಗೆ ಇಷ್ಟ ಬಂದಿದ್ದು ಹಾಕ್ಕೋಬೋದು. ತೊಗರಿಬೇಳೆ ಒಂದು ಕಪ್ಪಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಜೀರಿಗೆ, ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ನಿಂಬೆಹಣ್ಣು, ಎರಡು ಬೆಳ್ಳುಳ್ಳಿ, ಎರಡು ಈರುಳ್ಳಿ, ಹತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಇದನ್ನು ಮಾಡ್ಕೊಳ್ಳೋದು ಇಷ್ಟು ಬೇಕಾಗಿರೋಂಥ ಪದಾರ್ಥಗಳು. ಇವಾಗ ಮಾಡ್ಕೊಳ್ಳೋಣ ಬನ್ನಿ. ಫಸ್ಟು ಬೇಯೋ ಪಾತ್ರೆಗೆ ಒಂದು ಕಪ್ಪಷ್ಟು ನೀರು ಹಾಕಿ, ತೊಗರಿಬೇಳೆ ತೊಳೆದಿರೋ ತೊಗ್ ತೊಗರಿಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿ ಬೇಯಿಸ್ಕೊಬೇಕು. ಅದು ಹೇಗೆ ಬೇಯಬೇಕು ಅಂದರೆ ಅರ್ಧ ಅರ್ಧ ಬೆಂದಿದ್ರೆ ಸಾಕು. ಅರ್ಧ ಬೆಂದಾದ ಬೇಳೆ ನಾವೇನು ತೊಳೆದೀವಿ, ಕಟ್ ಮಾಡಿ ಇಟ್ಕೊಂಡಿರ್ತೀವಿ, ಸೊಪ್ಪೆಲ್ಲ ಹಾಕಿ ಉಪ್ಪು ಟೊಮೆಟೊ ಹಾಕೋಕ್ಕೂ ಮುಂಚೆ ಫಸ್ಟು ಸೊಪ್ಪು ಮುಕ್ಕಾಲು ಭಾಗ ಬೆಂದಿರಬೇಕು. ಅದಾದಮೇಲೆ ಮುಕ್ಕಾಲು ಭಾಗ ಬೆಂದಾದಮೇಲೆ ಟೊಮೆಟೊ ಹಾಕ್ಕೊಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು ಆಮೇಲೆ ಹಾಕ್ಕೊಬೇಕು. ಎಲ್ಲ ನೀಟಾಗಿ ಒಂದು ಸೌಟ್ ತೊಗೊಂಡು ಮಸ್ತಾಗ ಅದು ಬೆಂದಿರೋ ಥರ ಇರುತ್ತೆ. ಬೆಂದಾಗ ಇವಾಗ ಅದರಲ್ಲಿರೋಂಥ ನೀರನ್ನ ಸಪ್ರೇಟ್ ಮಾಡಿ ಬರೀ ಸೊಪ್ಪು ಟೊಮೆಟೊ ಎಲ್ಲ ಏನಿರುತ್ತೆ ಅದನ್ನು ಪಪ್ಪೂತಿಯಿಂದ ಚೆನ್ನಾಗಿ ರುಬ್ಕೊಬೇಕು. ಮಿಕ್ಸಿ ಜಾರ್ಗೆ ಹಾಕಿದ್ರೆ ತೀರಾ ನುಣ್ಣಗಾಗ್ಬಿಡುತ್ತೆ. ಮಿಕ್ಸಿ ಜಾರ್ಗೆ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ನಾವು ಇದರಲ್ಲೇ ರುಬ್ಕೊಳ್ಳೋದ್ರಿಂದ ಸೊಪ್ಪಿನ ಸಾಂಬಾರು ಕ್ವಾಂಟಿಟಿ ಚೆನ್ನಾಗಿ ಬರುತ್ತೆ. ನಂತರ ಅದೆಲ್ಲ ರುಬ್ಬಾದ್ಮೇಲೆ ನಾವೇನು ತೆಗೆದಿಟ್ಕೊಂಡಿರ್ತೀವಿ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಬಿಡಬೇಕು. ಈ ಕಡೆ ಇದು ಕುದೀತಾ ಇರಲಿ, ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಇದು ಮುದ್ದೆಗೆ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಸಾಂಬಾರು ಪೌಡರ್ ಹಾಕ್ತಿಲ್ಲ, ಅದ್ರ ಬದಲಾಗಿ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿ ಈ ಸೊಪ್ಪಿನ ಸಾರು ಮಾಡ್ಕೊತಿರೋದು. ನಾಲ್ಕೈದು ಸ್ಪೂನಷ್ಟು ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಜಜ್ಕೊಂಡಿರೋಂಥ ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ ಕುದೀತಾ ಇರೋಂತಹ ಸೊಪ್ಪಿನ ಸಾಂಬಾರಿಗೆ ಹಾಕಿದ್ರೆ ಮುಗೀತು. ತುಂಬ ಟೇಸ್ಟಿಯಾಗಿರೋ ಅಂತಹ ಸೊಪ್ಪಿನ ಸಾಂಬಾರು ರೆಡಿ ಆಯಿತು. ನಿಮಗೂ ಈ ಈಸಿ ಮೆಥಡ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.